ವಿಜಯಪುರ ಜಿಲ್ಲೆ ಸಿಂದಗಿ ವಿಧಾನಸಭಾ ವ್ಯಾಪ್ತಿಯ ಬಳಗಾನೂರು ಗ್ರಾಮದಲ್ಲಿ ವಿವಿಧ ಕಾಮಗಾರಿ ಅಡಿಗಲ್ಲು ಸಮಾರಂಭ ಐದು ಕೋಟಿ ನಲವತ್ತು ಲಕ್ಷ ಕಾಮಗಾರಿ ಉದ್ಘಾಟನೆಗೆ ಶಾಸಕರಾದ ಅಶೋಕ್ ಮನಗುಳಿ ಆಗಮಿಸಿದರು ಶಾಸಕರಿಗಾಗಿ ತುಲಾಭಾರ ಕಾರ್ಯಕ್ರಮ ಅಲ್ಲಿ ಏರ್ಪಡಿಸಲಾಗಿತ್ತು ಆದರೆ ಶಾಸಕರು ಜನರು ಎಷ್ಟೇ ಒತ್ತಾಯ ಮಾಡಿದ್ರು ಅದನ್ನು ನಿರಾಕರಿಸಿದ್ರು ನಾನು ತುಲಾಭಾರ ಕಾರ್ಯಕ್ರಮ ಮಾಡಿಸಿಕೊಳ್ಳುವುದಿಲ್ಲ ನಿಮ್ಮ ಆಶೀರ್ವಾದ ನನ್ನ ಮೇಲಿದೆ ತುಲಾಭಾರ ಕಾರ್ಯಕ್ರಮ ಮಾಡಿಸಿಕೊಳ್ಳುವಷ್ಟು ನಾನು ದೊಡ್ಡವನು ಅಲ್ಲ ಎಂದು ಅವರು ಅದನ್ನು ನಿರಾಕರಿಸಿದರು ವೇದಿಕೆ ಮೇಲೆ ಆಸೀನರಾಗಿದ್ದ ಪರಮಪೂಜ್ಯ ಶ್ರೀ ಚಂದ್ರಶೇಖರ ಶಿವಾಚಾರ್ಯರು ಆಲ್ಮೇಲ ಸ್ವಾಮೀಜಿಗಳನ್ನು ಕೂಡಿಸಿ ತುಲಾಭಾರ ಮಾಡಲಾಯಿತು ಶಾಸಕರು ಮನಗೂಳಿರವರು ನಮ್ಮ ವಾಹಿನಿ ಜೊತೆಗೆ ಮಾತನಾಡಿ ಈ ಬಳಗಾನೂರು ಗ್ರಾಮಕ್ಕೆ ನಾನು ಶಾಸಕನಾಗುವ ಮುಂಚೆ ರಸ್ತೆಯನ್ನ ನಿರ್ಮಾಣ ಮಾಡಿಕೊಡುತ್ತೇನೆಂದು ಆಶ್ವಾಸನೆ ಕೊಟ್ಟಿದ್ದೆ ಮಾತು ಕೊಟ್ಟಂತೆ ನಡೆಸಿಕೊಂಡಿದ್ದೇನೆ ಎಂದರು ಬಳಗನೂರು ಗ್ರಾಮದ ಜನರೆಲ್ಲರೂ ಸೇರಿ ಕಾರ್ಯಕ್ರಮವನ್ನು ಆಯೋಜಿಸಿದ್ರು ಬಂದ ಜನರಿಗೆ ಊಟದ ವ್ಯವಸ್ಥೆಯೂ ಗ್ರಾಮಸ್ಥರೇ ಮಾಡಿದ್ರು ಕಾರ್ಯಕ್ರಮಕ್ಕೆ ಪ್ರಭು ವಾಲಿಕಾರ್ ಆಲ್ಮೇಲ್ ಎಪಿಎಂಸಿ ಅಧ್ಯಕ್ಷರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಶಾಸಕರ ಧರ್ಮಪತ್ನಿ ಹಾಗೂ ಸ್ವಾಮೀಜಿಗಳು ಆಗಮಿಸಿದ್ರು ವರದಿ ಮಧುಕುಮಾರ್ ಪಾಟೀಲ್ ಸಂದಗಿ ನಾಲ್ಕು ಮಂದಿ ಒಬ್ಬ ಜನರು ನಮ್ಮ ನಾಲ್ಕು ಮಂದಿಗೆ ವಿಚಾರ ಕೊಟ್ಟರು ಬುದ್ಧಿ ಕೊಟ್ಟರು ಅಷ್ಟೇ ಮಾಡಿಲ್ಲ ಅದ್ರ ಜೊತೆಗೆ ಒಂದು ದೊಡ್ಡ ಕೊಡುಗೆ ಕೊಟ್ಟರು ಏನು ಕೊಡುಗೆ ಕೊಟ್ಟಾದ್ರು ನಮ್ಮ ಜೀವನದಲ್ಲಿ ನಂತರ ಮತಕ್ಷೇತ್ರದ ಮಹತ್ವದ ನಮ್ಗೆ ಕೊಡುಗೆ ಹಾಕೊಂಡು ಲೋಕ ಇವತ್ತಿನ ದಿವಸ ಬೆಳಗಾನೂರು ಗ್ರಾಮದಲ್ಲಿ ಆರು ಕೋಟಿ ನಾಲ್ಕು ಲಕ್ಷ ರೂಪಾಯಿ ಒಂದು ಅಭಿವೃದ್ಧಿ ಕಾಮಗಾರಿಗಳ ಅಡಿಗಲ್ ಸಮಾರಂಭ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಬೆಳಗಾನೂರು ಹೋರಳಿಯ ಬಾಕಿ ಉಳಿದಂಥ ರಸ್ತೆ ಧಾಮರೀಕರಣ ರಸ್ತೆ ಜೊತೆಗೆ ಈ ಊರಿನ ಆರಾಧ್ಯ ದೇವರಾದ ಕೆತ್ತ ರೂಪಾಯಿ ವೆಚ್ಚದ ಅದೊಂದು ರಸ್ತೆ ಅದ್ರ ಜೊತೆಗೆ ಭೋಗಲಿಂಗೇಶ್ವರ ದೇವಸ್ಥಾನಕ್ಕೆ ಅಂತ ನಾಲ್ಕು ನಾಲ್ಕು ಲಕ್ಷ ರೂಪಾಯಿ ವೆಚ್ಚದ ಈ ಒಂದು ಭೂಮಿ ಪೂಜೆ ಸಮಾರಂಭಕ್ಕೆ ಆಗಮಿಸ್ತೇನೆ ನಮ್ಮ ನಾಯಕರಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಈ ಐದು ಗ್ಯಾರಂಟಿಗಳು ಐದು ಭಾಗ್ಯಗಳಿಗಾಗಿ ಪ್ರತಿ ವರ್ಷ ಐವತ್ತರಿಂದ ಐವತ್ತೈದು ಸಾವಿರ ಕೋಟಿ ರೂಪಾಯಿ ಮೀಸಲಿಡೋದ್ರ ಜೊತೆಗೆ ಪ್ರತಿಯೊಂದು ಮತಕ್ಷೇತ್ರದ ಅಭಿವೃದ್ಧಿ ಪಡಿಸೋರು ಸಾವಿರಾರು ಕೋಟಿ ರೂಪಾಯಿ ವಿಶೇಷವಾದ ಅನುದಾನವನ್ನು ಪಟ್ಟರು ಹೇಳಿ ಭಾಳ ಅಭಿಮಾನಿ ಅದರಲ್ಲಿ ವಿಶೇಷವಾಗಿ ಸಿಕ್ಕಿ ಮತಕ್ಷೇತ್ರಕ್ಕೆ ಇರುವಂಥ ಪ್ರತಿ ವರ್ಷ ಬರೇ ಭಾಗ್ಯಗಳಿಗಾಗಿ ಎರಡುನೂರು ಕೋಟಿ ರೂಪಾಯಿ ಅಂದ್ರೆ ಪ್ರತಿ ತಿಂಗಳ ಸರಾಸರಿ ಹದಿನೇಳರಿಂದ ಹದಿನೆಂಟು ಕೋಟಿ ರೂಪಾಯಿ ಇವತ್ತು ಭಾಗ್ಯಗಳಿಗಾಗಿ ಇವತ್ತು ಬೀಸಿಲಿಟ್ರ ಅದ್ರ ಜೊತೆಗೆ ಈ ಮತಕ್ಷೇತ್ರ ನೀರಾವರಿ ಯೋಜನೆಗಳಾಗಿರ್ಬೋದು ಈ ಮತಕ್ಷೇತ್ರದ ರಸ್ತೆಗಳಾಗಿರ್ಬೋದು ಈ ಮತಕ್ಷೇತ್ರದ ಶಾ ಇವತ್ತು ಶಾಲೆಗಳಾಗಿರ್ಬೋದು ವಸತಿ ಶಾಲೆಗಳಾಗಿರ್ಬೋದು ಪ್ರತಿ ಇವತ್ತು ರೈತರ ಸಾಕಷ್ಟು ಬೇಕ ಬೇಡಿಕೆಗಳಿರ್ಬೋದು ಎಲ್ಲ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ನಮ್ಮ ಮತಕ್ಷೇತ್ರಕ್ಕೆ ವಿಶೇಷವಾದ ಅನುದಾನವನ್ನು ಇವತ್ತು ನಮ್ಮ ಸರ್ಕಾರ ಕೊಡಬೇಡ ಉತ್ತಮ ಜನತೆಗೆ ಚುನಾವಣೆ ಆದ ನಂತರ ನಾ ಶಾಸಕನಾಗೆ ಆಯ್ಕೆ ಆದಾಗ ನಾ ಭರವಸೆ ಕೊಟ್ಟಿದ್ದೆ ಎರಡೂ ಕಾಮಗಾರಿಗಳನ್ನು ನಾ ಅಂತ ಅಂತೇಳಿ ಭರವಸೆ ಕೊಟ್ಟಿದ್ದೆ ಆ ಭರವಸೆದ ಅನುಗುಣವಾಗಿ ಇವತ್ತು ಆರು ಕೋಟಿ ರೂಪಾಯಿ ವೆಚ್ಚದ ಈ ರಚನೆ